ಸ್ನೇಹಿತರೆ, ಸಮಗ್ರ ಅಭಿವೃದ್ಧಿ ಜನಸೇವಾ ಕೇಂದ್ರ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, ನಾನು ಇವತ್ತು SBI ಬಗ್ಗೆ ಕೆಲವೊಂದಿಷ್ಟು ಮಾತನಾಡಲು ಬಂದಿದ್ದೇನೆ. ಏನಪ್ಪ ಇವರು SBI ಅಂತಿದ್ದಾರೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? 10 ವರ್ಷ ಮೇಲ್ಪಟ್ಟ ವಿದ್ಯಾರ್ಥಿಗಳಿಗೆ ನಮ್ಮ ಸೇವಾ ಕೇಂದ್ರದಲ್ಲಿ SBI zero account ಮಾಡಿಕೊಡುತ್ತೇವೆ. ಏನಪ್ಪ ಇವರು SBI account ಅಂತಿದ್ದಾರೆ, ಇನ್ನು ಮುಂದೆ ಮಾಡಿಸೋಣ, ಇವಾಗೇನು ಅರ್ಜೆಂಟ್ ಇದೆ ಅಂತ ಕೆಲವೊಂದಿಷ್ಟು ಜನ ಅನ್ಕೋತಾರೆ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಂತಂದ್ರೆ, ನಿಮ್ಮ ಮಕ್ಕಳಿಗೆ ಬ್ಯಾಂಕ್ ಅಕೌಂಟ್ ಮಾಡಿಸಿದರೆ ನಿಮ್ಮ ಮಕ್ಕಳ ಸ್ಕಾಲರ್ಶಿಪ್ ಇನ್ನಿತರೆ ಕೆಲಸಕ್ಕೆ ಯೂಸ್ ಆಗುತ್ತಂತಾನೆ ಹೇಳಬಹುದು. ಒಟ್ಟಿನಲ್ಲಿ ಈ ಒಂದು ಅಕೌಂಟ್ ಯೂಸ್ ಆಗುತ್ತಂತಾನೆ ಹೇಳಬಹುದು. ಈ ಒಂದು ಅಕೌಂಟ್ ಮಾಡಿಸಲು ಏನೆಲ್ಲ ದಾಖಲಾತಿಗಳು ಬೇಕು ಅಂತಂದ್ರೆ, 2 ಫೋಟೋ, ಜನನ ಪ್ರಮಾಣ ಪತ್ರ, ಮಗುವಿನ ಆಧಾರ್ ಕಾರ್ಡ್, ಆಧಾರ್ ಲಿಂಕ್ ಇರುವ ಮೊಬೈಲ್ ನಂಬರ್, ತಂದೆ ಅಥವಾ ತಾಯಿಯ ವೋಟರ್ ಐಡಿ ಕಾರ್ಡ್ ಇಷ್ಟಿದ್ದರೆ ಸಾಕು. ಈ ಒಂದು 10 ವರ್ಷ ಮೇಲ್ಪಟ್ಟ ವಿದ್ಯಾರ್ಥಿಗಳಿಗೆ SBI zero account ಮಾಡಿಸಬಹುದು. ಅದೇ ರೀತಿ 18 ವರ್ಷ ಮೇಲ್ಪಟ್ಟ ಯುವಕ ಮತ್ತು ಯುವತಿಯರಿಗೆ SBI zero account open ಮಾಡಿ ಕೊಡುತ್ತೇವೆ. ಇದಕ್ಕೆ ಏನೆಲ್ಲ ದಾಖಲಾತಿಗಳು ಬೇಕು ಅಂತಂದ್ರೆ, ನಿಮ್ಮ 2 photo, PAN card, Aadhaar card ಇಷ್ಟಿದ್ದರೆ ಸಾಕು. 18 ವರ್ಷ ಮೇಲ್ಪಟ್ಟ ಯುವಕ ಮತ್ತು ಯುವತಿಯರಿಗೆ SBI zero account open ಆಗುತ್ತಂತಾನೆ ಹೇಳಬಹುದು. ಏನಪ್ಪ ಇವರು SBI account ಬಗ್ಗೆ ಇಷ್ಟೆಲ್ಲ ಹೇಳ್ತಾ ಇದ್ದೀರಾ, ಇದರ ಅಡ್ರೆಸ್ ಹೇಳ್ತಾ ಇಲ್ಲ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಆಳಂದ್ ಚೆಕ್ ಪೋಸ್ಟ್ ಹತ್ತಿರ ಇರುವ ನಮ್ಮ ಸಮಗ್ರ ಅಭಿವೃದ್ಧಿ ಜನಸೇವಾ ಕೇಂದ್ರದಲ್ಲಿ 10 ವರ್ಷ ಮೇಲ್ಪಟ್ಟ ವಿದ್ಯಾರ್ಥಿಗಳಿಗೆ, 18 ವರ್ಷ ಮೇಲ್ಪಟ್ಟ ಯುವಕ ಯುವತಿಯರಿಗೆ ಜೀರೋ ಅಕೌಂಟ್ ಮಾಡಿಕೊಡುತ್ತೇವೆ. ಧನ್ಯವಾದಗಳು.